ಇವಾಗ ನೋಡ್ರಿ, ನಾನು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ ರೀ, ಭದ್ರಕಾಳಿ ದೇವಸ್ಥಾನಕ್ಕೆ. ಇವಾಗ ಪೂಜೆ ಅದೆಲ್ಲ ಮುಗೀತು ರೀ, ಎಲ್ಲ ಕೆಲಸ ಆಗಿದೆ ರೀ. ಇವಾಗ ದೇವಸ್ಥಾನಕ್ಕೆ ಹೋಗಬೇಕು. ನೀವು ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಂ, ಈಗ ನೋಡಿರಿ ಹೊಂಟೇವು ನೋಡಿರಿ ದೇವಸ್ಥಾನಕ್ಕೆ, ಭದ್ರಕಾಳಿ ದೇವಸ್ಥಾನಕ್ಕೆ. ತುಂಬ ಅಂದ್ರೆ ತುಂಬ ಚೆನ್ನಾಗಿದೆ ರೀ ದೇವಸ್ಥಾನ. ನಾನು ಇವತ್ತು ಮನೆಯಲ್ಲಿದ್ದೆ ರೀ, ಅದಕ್ಕೋಸ್ಕರ ನಾ ದೇವಸ್ಥಾನಕ್ಕೆ ಹೋಗಿ ಬಂದ್ರತ್ತೇಳಿ ಈಗ ದೇವಸ್ಥಾನಕ್ಕೆ ಬಂದಿದ್ದೀನಿ ರೀ. ಇದೆ ರೀ ಭದ್ರಕಾಳಿ ಅಮ್ಮನ ದೇವಸ್ಥಾನ. ತುಂಬ ಅಂದ್ರೆ ತುಂಬ ಚೆನ್ನಾಗಿದೆ ರೀ ದೇವಸ್ಥಾನ. ಈಗ ಇಲ್ಲಿ ನೋಡಿರಿ, ಇಲ್ಲಿ ಫಸ್ಟ್ ಬಂದ ತಕ್ಷಣ ಕಾಲ ಕೈಯ ಮುಖ ತೊಳ್ಕೊಂಡು ಒಳಗಡೆ ಹೋಗ್ಬೇಕ್ರಿ. ತುಂಬ ಜನ ಬರ್ತಾರೆ, ಆದರೂ ಸ್ವಲ್ಪ ಜನ ಕಡಿಮೆ ಇದ್ದರು ರೀ. ಅಮಾವಾಸ್ಯೆ ಹುಣ್ಣಿಮೆ ದಿನ ಅಂತೂ ತುಂಬ ಅಂದ್ರೆ ತುಂಬ ಜನ ಇರ್ತಾರೆ ರೀ. ಅಲ್ಲಿ ಹಿಂದೆ ಕುಂಬಳಕಾಯಿ ಕಾಣ್ತಾವೆ ನೋಡ್ರಿ, ಕುಂಬಳಕಾಯಿ ದೀಪಾನು ಹಚ್ತಾರೆ ಇಲ್ಲಿ ನೋಡ್ರಿ. ಇಲ್ಲಿ ಮುಂದೆ ಪೂಜೆ ಸಾಮಾನು ಸಿಗ ಸಿಗ್ತಾರೆ. ಪೂಜೆ ಸಾಮಾನು ತೊಗೊಂಡು ಇವಾಗ ನೋಡ್ರಿ ಇಲ್ಲಿ ಪೂಜೆ ಸಾಮಾನು ತೊಗೊತಾ ಇದೀನಲ್ರಿ. ಹಾಂ, ಈಗ ಒಳಗಡೆ ದೇವಸ್ಥಾನಕ್ಕೆ ರೀ ನೋಡ್ರಿ. ಇದೇ ದೇವಸ್ಥಾನ ರೀ, ಭದ್ರಕಾಳಿ ಅಮ್ಮನ ದೇವಸ್ಥಾನ. ತುಂಬ ಅಂದ್ರೆ ತುಂಬ ಅಲ್ಲಿ ನೋಡ್ರಿ ತಳಗಡೆ ದೀಪ ಕಾಣ್ತಾ ಇದಾವಲ್ರಿ, ಕುಂಬಳಕಾಯಿ ದೀಪ ಹಚ್ತಾರೆ, ನಿಂಬೆಹಣ್ಣಿನ ದೀಪ, ಬೆಲ್ಲದ ದೀಪ. ತುಂಬ ಅಂದ್ರೆ ತುಂಬ ಚೆನ್ನಾಗಿರ್ತದೆ ರೀ, ಅಷ್ಟು ಚೆನ್ನಾಗಿರ್ತದೆ ರೀ. ಇದು ಚೌಡೇಶ್ವರಿ ಅಮ್ಮ ರೀ, ಚೌಡೇಶ್ವರಿ ಅಮ್ಮನ ದೇವಸ್ಥಾನ ಇದೆ ರೀ ಚಿಕ್ಕದು ಅಲ್ಲೇ ಒಳಗಡೆ. ಇಲ್ಲಿ ನೋಡ್ರಿ ಭದ್ರಕಾಳಿ ಹದಿನಾರು ಅಡಿಯನ ಅದಾಳ್ರಿ ಭದ್ರಕಾಳಿ ಅಮ್ಮ. ನಾನು ಒಂದು ಐದು ಸುತ್ತ ಹಾಕ್ತಾ ಇದ್ದೀನಿ ರೀ ದೇವಸ್ಥಾನಕ್ಕೆ ಬಂದ ತಕ್ಷಣ. ನೋಡಿರಿ ದೇವ್ರನ್ನ ನೋಡಿದ್ರಂತೂ ಅಷ್ಟು ಮನ್ಸಿಗೆ ಶಾಂತಿ ಸಮಾಧಾನ ನೋಡಿರಿ. ಎಷ್ಟು ಜನ ಬರ್ತಾರೆ ಈಗ ಇಲ್ಲಿ ನೋಡ್ರಿ. ಹರಕೆನೂ ಕಟ್ಕೋತಾರೆ ಹನ್ನೊಂದು ರೂಪಾಯಿ, ಮನೆ ಸಮಸ್ಯೆ ಇದ್ರೆ ಹನ್ನೊಂದು ರೂಪಾಯಿ ಕಟ್ಟಿ ಒಂಬತ್ತು ಸುತ್ತು ಹಾಕಿಸಿದ್ರೆ ಐದು ವಾರ ದೀಪ ಹಚ್ತಾರೆ. ಇಲ್ಲಿ ಹೊರಗಡೆ ಕಾಯಿ ಒಡ್ಕೊಂಡು ಅಲ್ಲಿ ಒಳಗೆ ತೊಗೊಂಡು ಹೋಗ್ಬೇಕ್ರಿ ನೋಡ್ರಿ. ಇಲ್ಲಿ ಊದಿನ ಕಡ್ಡಿ, ಅರಿಶಿನ, ಕುಂಕುಮ ಅದು ಇಲ್ಲಿ ಹಾಕ್ಬೇಕ್ರಿ. ಕಾಯಿ ಏನದ ಒಳಗಡೆ ತೊಗೊಂಡು ಹೋಗ್ಬೇಕ್ರಿ. ಕರ್ಪೂರ ಅದು ಇಲ್ಲೇ ಆಚೆನೆ ಹಾಕ್ಬೇಕ್ರಿ. ಇಲ್ಲಿ ನೋಡ್ರಿ, ನಾನು ಅರ್ಶಿಣೆ ಮಾಡೋಕೆ ಅರ್ಶಿಣೆ ಚೀಟಿ ತೊಗೊತಾ ಇದ್ದೀನಿ ರೀ, ಇಪ್ಪತ್ತು ರೂಪಾಯಿ ಕೊಟ್ಟು.
ತುಂಬ ಚೆನ್ನಾಗಿದೆ ರೀ ದೇವಸ್ಥಾನ. ಮಂಗಳವಾರ, ಶುಕ್ರವಾರ, ಭಾನುವಾರ ತುಂಬ ಜನ ಇರ್ತಾರೆ ರೀ. ಅಮಾವಾಸ್ಯೆ ಹುಣ್ಣಿಮೆ ದಿನ ತುಂಬ ಜನ ಬರ್ತಾರೆ. ನಿಧಾನವಾಗಿ ಪೂಜೆ, ಅಮ್ಮನ ದರ್ಶನ ಕೂಡ ಚೆನ್ನಾಗಿ ಆಗುತ್ತಾರೆ. ಎಷ್ಟು ಜನ ಎಷ್ಟು ಗರ್ದಿ ಇದ್ರೂ ಅಂಥ ಜನ ಇದ್ದ ಬಂದ್ರೂ ಅಷ್ಟೇ ದರ್ಶನ ಚಲೋ ಆಗುತ್ತಾರೆ ಅಮ್ಮನವ್ರ ದರ್ಶನ. ತುಂಬ ಜನ ಬರ್ತಾರೆ. ಎಷ್ಟು ಜನ ಬಂದಾರ. ಇಲ್ಲಿ ನೋಡ್ರಿ, ಅಲ್ಲಿ ತಾಟೆಲ್ಲ ಇಟ್ಟದಾರಲ್ರಿ, ಎಲ್ಲ ಊಟ ಮಾಡಿ ಮಾಡಿ ತೊಳೆದು ಅಲ್ಲೇ ಇಡ್ತಾರೆ ತಾಟ. ಅನ್ನ ಸಾಂಬಾರು ತುಂಬ ಚೆನ್ನಾಗಿರ್ತದೆ ರೀ. ದೇವಸ್ಥಾನದಾಗಂತೂ ಊಟ ಏನು ಇದ್ರೂ ಅಷ್ಟೊಂದು ಚೆನ್ನಾಗಿರ್ತದೆ ನೋಡ್ರಿ. ಟೇಸ್ಟ್ ಕೂಡ ತುಂಬ ಚೆನ್ನಾಗಿರ್ತದೆ ರೀ. ಅನ್ನ ಸಾಂಬಾರು ಇರ್ತದೆ ರೀ, ಒಂದೊಂದು ವಾರ ಪಲಾವ್ ಇರ್ತದೆ ರೀ. ದೇವಸ್ಥಾನದ ಇಲ್ಲಿ ಊಟ ಅಂದ್ರೆ ಅಷ್ಟು ಚೆನ್ನಾಗಿರ್ತದೆ ನೋಡ್ರಿ. ನನಗಂತೂ ದೇವಸ್ಥಾನದಾಗ ಊಟ ಅಂದ್ರೆ ತುಂಬ ಇಷ್ಟ ರೀ. ಮನ್ಯಾಗ ಏನು ಮಾಡ್ತೇವಂದ್ರು ಇಲ್ಲಿ ಅಷ್ಟು ರುಚಿನೇ ಇರಲ್ಲ ರೀ. ಅನ್ನ ಸಾಂಬಾರು ಮಾಡಿದ್ದಾರೆ, ಅನ್ನ ಸಾಂಬಾರು ತಿಂತಾ ಇದ್ದೇವೆ ನೋಡ್ರಿ. ಇಲ್ಲಿ ತಾಟ ತೊಳೆದ್ಬಿಟ್ಟು ಅಲ್ಲಿ ಒಯ್ದು ಇಡ್ಬೇಕು ರೀ. ನೀರು ಅದೆಲ್ಲ ಸಿಸ್ಟಮ್ ಎಲ್ಲ ಚೆನ್ನಾಗಿದೆ ರೀ. ಎಲ್ಲರೂ ಅವ್ರವ್ರ ತಾಟ ಆ ಥರ ತೊಳೆದು ಎಲ್ಲ ಕ್ಲೀನಾಗಿ, ನೀರು ಕೂಡ, ನೀರಿಂದ ಏನು ತೊಂದರೆ ಇಲ್ಲ ರೀ, ನೀರು ಕೂಡ ಇದೆ. ಕ್ಲೀನಾಗಿ ತೊಳೆದು ಅಲ್ಲಿ ಒಯ್ದು ಇಡ್ಬೇಕ್ರಿ ತಟ್ಟೆ. ಎಲ್ಲ ಚೆನ್ನಾಗಿದೆ ರೀ ದೇವಸ್ಥಾನ. ನೋಡ್ರಿ, ಎಲ್ಲರೂ ಆ ಥರನೇ ತಾಟ್ ತೊಳಿತಾ ಇದ್ದಾರೆ ನೋಡ್ರಿ. ಇಲ್ಲೆಲ್ಲ ಎಷ್ಟು ಚೆನ್ನಾಗಿ ತಾಟ ಎಲ್ಲರೂ ಊಟ ಮಾಡಿ ಇದೇ ಥರನ ತೊಳೆದ್ಬಿಟ್ಟು ಇಲ್ಲಿ ಇಡ್ತಾರೆ ನೋಡ್ರಿ. ನೋಡ್ರಿ ಇಲ್ಲಿ ನೋಡ್ರಿ, ಕುಡಿ ನೀರಿಂದ ಎಷ್ಟು ಸಿಸ್ಟಮ್ ಇಟ್ಟಿದ್ದಾರೆ. ಮಣ್ಣು ಗಡಿಗೆ ಆಗಿದಾವ್ರಿ ನೀರು. ಈಗ ಇಲ್ಲಿ ಇದ್ರಾಗೂ ಅದಾವ್ರಿ ನೀರು ನೋಡ್ರಿ. ಮಣ್ಣು ಗಡಿಗೆ ಹೆಂಗೆ ಇಟ್ಟಾರೆ, ತುಂಬ ತಣ್ಣಗಿರ್ತಾರೆ ನೀರು. ಇಲ್ಲಿ ನೋಡ್ರಿ, ಅಮ್ಮನವ್ರು ಎಷ್ಟು ಎತ್ತರ ಇದ್ದಾರೆ.
ಜಾಸ್ತಿ ಜನ ಇರ್ತಾರೆ. ನಾವು ಸ್ವಲ್ಪ ಕಡಿಮೆ ಇದ್ದಾರೆ, ಬೆಳಿಗ್ಗೆನ ಬಂದು ಹೋಗ್ಯಾರ, ನಾವು ಸ್ವಲ್ಪ ಲೇಟ್ ಆಯ್ತು ರೀ. ಹಂಗಾಗಿ ಎಲ್ಲ ಜನ ಬಂದು ಬಂದು ಹೋಗಿದ್ದಾರೆ ನೋಡ್ರಿ. ಇಲ್ಲಿ ನೋಡ್ರಿ, ಕುಂಬಳಕಾಯಿ ದೀಪ ಎಷ್ಟು ಹಚ್ಚಿದ್ದಾರೆ ನೋಡ್ರಿ. ಮಂಗಳವಾರ ಶುಕ್ರವಾರ ಹತ್ರ ಅಷ್ಟು ಜನ ಇರ್ತಾರೆ. ಇಲ್ಲಿ ನೋಡ್ರಿ, ಇಲ್ಲಿ ಗಣೇಶ ಇದಾನ್ರಿ ನೋಡ್ರಿ. ಇಲ್ಲಿ ಹೊರಗಡೆ ಗಣೇಶ ಇದಾನ್ರಿ. ಇಲ್ಲಿ ನೋಡ್ರಿ ಭೈರವಿ ರೀ, ಭೈರವಿ ಅಮ್ಮ ರೀ, ಭೈರವಿ ದೇವಸ್ಥಾನ ರೀ. ಇವಾಗ ನೋಡ್ರಿ ಮನ್ಯಾಗ ಹೋಗ್ತಾ ಇದಾವ್ರಿ. ಇವಾಗ ಕೆರೆ ನೋಡ್ರಿ, ಎಷ್ಟು ದೊಡ್ಡದು ಕೆರೆ ಇದೆ ರೀ. ನಮ್ಮ ಕಡೆನೂ ಈ ಥರನೇ ಇದೆ ರೀ. ನಾವಿಲ್ಲಿ ಬೆಂಗ್ಳೂರಾಗ ನೋಡ್ತೇವಂದ್ರೆ ಇವಾಗ ನೋಡ್ರಿ ಇಲ್ಲಿ ದೇವಸ್ಥಾನಕ್ಕೆ ಬಂದರೆ ಈ ಹೊಳಿ ನೋಡ್ಬೋದು ರೀ. ಇವಾಗ ನೋಡ್ರಿ ಬಸ್ಸಲ್ಲಿ ಮನೆಗೆ ಹೋಗ್ತಾ ಇದ್ದೇವೆ ರೀ. ಅದು ದೇವಸ್ಥಾನ ಬಂದರೆ ಬೆಂಗ್ಳೂರ್ಲಿಂದ ಐವತ್ತು ಕಿಲೋಮೀಟ್ರ್ ಇದೆ ರೀ ಭದ್ರಕಾಳಿ ದೇವಸ್ಥಾನ, ಕಾಳಪ್ಪನಹಳ್ಳಿ ರೀ.